ನಾನು ಇದನ್ನು ಒಪ್ಲೇ ಇಲ್ಲ. ಒಪ್ಲೇ ಇಲ್ದಾಗ ನನಗೆ ಒಂದು ಗಂಡು ಮಗು ತೀರೋಯ್ತು. ಅದೇ ಮಗು ನನ್ಗೆ ಇದಾಯ್ತು. ನಾನು ಅವಾಗ ಅಷ್ಟಮಂಗಲ ಪ್ರಶ್ನೆ ಮಾಡಿಸ್ದೆ. ಅಲ್ಲಿಂದ ಆಚೆ ಇಲ್ಲಿ ನಡೀತಾ ಇರೋದೇ ಬೇರೆ ಪವಾಡ. ಕೂತ್ಕೊಂಡು ಊಟ ಮಾಡ್ತಾ ಇದ್ದೆ. ಏನು ಶೆಡ್ ಇರ್ಲಿಲ್ಲ, ಏನು ಇರ್ಲಿಲ್ಲ. ನಾವು ಸುಮ್ನೆ ನಾವು ವಾಕ್ ಹೋಗ್ಬೇಕಾದ್ರೆ ಏನೋ ಕೂಗ್ದಂಗ ಆಗೋದು. ನನ್ಗಿಲ್ಲೇ ಆ ದೇವಿ ಅನುಗ್ರಹ ಆಗಿದ್ದು.
ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ನೀವು ನೋಡ್ತಾ ಇದ್ದೀರಾ ರಾಯಲ್ ಮೀಡಿಯಾ ಅರ್ಪಿಸುವ TIME9NEWS. ನಾನು ನಿಮ್ಮ ಪ್ರಭುದೇವ್. ನಿಮ್ಮೆಲ್ರಿಗೂ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ, ಪ್ರೀತಿಯ ಸುಸ್ವಾಗತ. ಇವತ್ತು ನಾನು ತುಮಕೂರಿಂದ ಕೂಗಳತೆ ದೂರದಲ್ಲಿರುವಂತ ಒಂದು ಪುಣ್ಯ ಕ್ಷೇತ್ರಕ್ಕೆ ಬಂದಿದ್ದೀನಿ. ಹೆಬ್ಬೂರು ಬಹುಶಃ ನಿಮ್ಗೆಲ್ರಿಗೂ ಗೊತ್ತಿರುತ್ತೆ. ಹೆಬ್ಬೂರಿಂದ ಬಹಳ ಹತ್ರ ಇರುವಂತ ಒಂದು ಪುಣ್ಯ ಕ್ಷೇತ್ರದಲ್ಲಿ ಇಲ್ಲಿ ಏನೋ ಒಂದು ರೀತಿಯಾದಂತ ಒಂದು ಶಕ್ತಿ ಇದೆ. ಅಂದ್ರೆ ಪ್ರತಿನಿತ್ಯ ಇಲ್ಲಿ ಬೇರೆ ಬೇರೆ ಊರುಗಳಿಂದ ನೂರಾರು ಜನ ಭಕ್ತರು ಇಲ್ಲಿಗೆ ಬಂದು ತಮ್ಮ ಕಷ್ಟಗಳನ್ನ ಅಥವಾ ತಮ್ಮ ಒಳ್ಳೇದಾಗ್ಬೇಕು ಅಂತೇಳಿ ತಮ್ಮ ಪ್ರಾರ್ಥನೆಗಳನ್ನ ಸಲ್ಲಿಸ್ತಾರೆ. ಅದು ಯಾವ ಕ್ಷೇತ್ರ, ಜೊತೆಗೆ ಈ ಕ್ಷೇತ್ರಕ್ಕೆ ನೀವು ಬಂದ್ರೆ ಇಲ್ಲಿ ಯಾವ ದೇವರು ಇಲ್ಲಿದೆ, ಅದೆಲ್ಲದನ್ನು ಕೂಡ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಅದೇ ಇವತ್ತು ನಾನ್ ಬಂದಿರುವಂತ ಕ್ಷೇತ್ರದ ಹೆಸರು ಶ್ರೀಚಕ್ರ ನಾಗದುರ್ಗ ಲಕ್ಷ್ಮೀ ಕ್ಷೇತ್ರ. ಇದು ಬನ್ನಿ ಕುಪ್ಪೆ ಹತ್ರ ಇರುವಂತದ್ದು, ಅಂದ್ರೆ ಹೆಬ್ಬೂರಿಂದ ಸ್ವಲ್ಪ ದೂರದಲ್ಲಿರುವಂತ ದೇವಸ್ಥಾನ. ಈ ದೇವಸ್ಥಾನದ ಮಹಿಮೆ, ಇದರ ಹಿನ್ನೆಲೆ, ಹೇಗೆ ಈ ದೇವಿ ಉದ್ಭವಿಸಿದ್ಲು, ಎಲ್ಲ ವಿಚಾರವನ್ನ ಇಲ್ಲಿನ ಧರ್ಮಾಧಿಕಾರಿಗಳ ಜೊತೆ ನಾನು ಮಾತಾಡಿಸ್ತಾ ಅವರನ್ನ ಕೇಳ್ತಾ ಹೋಗೋಣ. ಈ ಕ್ಷೇತ್ರದ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ.
ಧರೆಗೆ ಬಂದ ನಾಗನ ಕಂಡು ಮನ ತುಂಬಿಕೋ, ಧರೆಗೆ ಬಂದ ನಾಗನ ಕಂಡು ಮನ ತುಂಬಿಕೋ, ಬರಮಾಡಿಕೋ ಭಕ್ತರ ಬರಮಾಡಿಕೋ, ಬರಮಾಡಿಕೋ ಭಕ್ತರ ಬರಮಾಡಿಕೋ.
ಶ್ರೀ ಕ್ಷೇತ್ರ ನಾಗದುರ್ಗ ಲಕ್ಷ್ಮೀ ಕ್ಷೇತ್ರದ ಧರ್ಮಾಧಿಕಾರಿಗಳಾದಂತ ನರ್ಸೇಗೌಡರು ನನ್ನ ಜೊತೆ ಇದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ಕೊಂಡು ಅವ್ರ ಜೊತೆ ಮಾತಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಈ ಕ್ಷೇತ್ರದ ಬಗ್ಗೆ ನಾನು ತಿಳ್ಕೋಬೇಕು ಅಂತೇಳಿ ಬಹಳ ಕುತೂಹಲದಿಂದ ಬಂದಿದ್ದೀನಿ. ಈ ಕ್ಷೇತ್ರದ ಬಗ್ಗೆ ಮೊದಲಿಗೆ ಭಕ್ತಾದಿಗಳಿಗೆ ಹೇಳೋದಾದ್ರೆ?
ಭಕ್ತಾದಿಗಳಿಗೆ ಹೇಳೋದಂದ್ರೆ ಶ್ರದ್ಧಾ ಭಕ್ತಿಯಿಂದ ಸೇವೆ ಮಾಡಿದ್ರೆ ಎಲ್ರಿಗೂ ಒಳ್ಳೇದಾಗ್ತದೆ. ಅದನ್ನ ನಾವು ಹೇಳಬಲ್ಲೆ.
ಇದರ ಇತಿಹಾಸ ಅದೆಲ್ಲ ಒಂದೊಂದಾಗಿ ತಿಳ್ಕೊಳ್ಳೋಣ.
ಇತಿಹಾಸ ಅಂತಂದ್ರೆ ನಾನು ಪೂರ್ವ ಇದರಲ್ಲಿ ನಾನು ಬೆಂಗಳೂರಲ್ಲಿದ್ದವನು. ನಾನು ಈ ಊರಿನ ಅಳಿಯ. ಈ ಗ್ರಾಮಕ್ಕೆ ನಾನು ಈ ಗ್ರಾಮಕ್ಕೆ ಅಳಿಯನಾದನು. ನಾನು ಯೂಸಲ್ ಆಗಿ ಹಿರೇ ಮಗಳನ್ನ ಮದುವೆ ಆಗಿರೋದು. ನಾನು ಬೆಂಗಳೂರಲ್ಲಿದ್ದು ಒಂದು ಕಾರ್ಖಾನೆ ನಡೆಸ್ತಾ ಇದ್ದೆ. ಕಾರ್ಖಾನೆ ಹೆಸರು ಬಂದು BC industries ಅಂತ. ಆ ಕಂಪ್ನಿಲಿ ಅಂದ್ರೆ ವಾರಕ್ಕೊಂದ್ಸತಿ ವೀಕ್ಲಿಗೆ ಇಲ್ಲಿ ಸುಮ್ಮನೆ ಏನೋ ಅಂತ ಬೇಜಾರು ಕಳೆಯಕ್ಕೆ ಅಂತ ಬರ್ತಾ ಇದ್ದೆ. ಬಟ್ ಇಲ್ಲಿ ಈ ಪ್ರದೇಶ ಇದೆಯಲ್ಲ, ಇದೆಲ್ಲ ತೋಟ ಇತ್ತು, ಅಡಿಕೆ ತೋಟ, ತೆಂಗಿನ ತೋಟ ಎಲ್ಲ. ಹಿಂದೆ ವೃಕ್ಷ ನೋಡಿದ್ರಲ್ಲ, ಆ ವೃಕ್ಷ ಸುಮ್ಮನೆ ನಾವು ವಾಕ್ ಹೋಗ್ಬೇಕಾದ್ರೆ ಏನೋ ಕೂಗ್ದಂಗಾಗೋದು. ಏನಿದೆ ಇತಿಹಾಸ, ಏನಿದೆ ಇತಿಹಾಸ ಅಂತ ನನಗೂ ಗೊತ್ತಿರಲಿಲ್ಲ. ನಾವೆಲ್ಲ ಬೆಂಗಳೂರಲ್ಲಿ ಕಾಮನ್ ಆಗಿದ್ದರು. ಇವೆಲ್ಲ ದೇವರುಗಳು ಯಾರು ಅನ್ನೋದು ನಮಗೇನದು ಅನಿಸಿಕೆ ಇರಲಿಲ್ಲ. ಅವಾಗ ಏನಾಗ್ತದೆ, ಯಾರ ನಿಮ್ಮಂಥವ್ರೊಬ್ರನ್ನ ಕೇಳಿದೆ ಈ ಥರ ಆಗ್ತಾ ಇಲ್ಲ ಅಂತ. ಅದು ಯಾರಿರ್ಬೋದು ಒಂದ್ಸತಿ ಕೂಗ್ ನೋಡು. ನಾನು ಸಂಜೆ ಈ ಥರ ಅವ್ರು ಹೇಳ್ಕೊಟ್ಟಂಗೆ ಕರೆದೆ ನಾನು, ನೀನು ಯಾರು?
ಈ ಥರ ಇದ್ದೀನಿ ಅಂತಂದ್ರು. ಸರಿ, ನೀನಿದು ನಾನು ಮಾಡೋಕ್ಕಾಗಲ್ಲ ಅಂತ ಹೇಳಿದೆ. ಇಲ್ಲ, ನೀನು ಪೂಜೆ ಮಾಡಲೇಬೇಕು ಅಂತ. ನನಗೆ ನಾನಿರೋದು ಬಿಸ್ನೆಸ್ಸಲ್ಲಿ, ನಾನು ಬಂದು ಮಾಡೋಕ್ಕಾಗಲ್ಲ ಅಂತ ನಾನು ಅವಾಗೂ ವಾದ ಮಾಡಿದೆ.
ಯಾವಾಗ ಸರ್ ಇದು ಇಸ್ವಿ?
ಇದು ಇಸ್ವಿ ಬಂದು ನನಗೆ 2010ರಲ್ಲಿ ನಡೆದಿದ್ದು. ನಾನು 9ರಲ್ಲಿ ಮದುವೆ ಆದೆ, 2010ರಲ್ಲಿ ಇದು ನಡೀತು. ಹಾಗೆ ನಡೀತಾ ಹೋಗ್ತಾ ಇದ್ದಾಗ ನಾನು ಇದನ್ನು ಒಪ್ಪಲೇ ಇಲ್ಲ. ಒಪ್ಪಲೇ ಇಲ್ದಾಗ ನನಗೆ ಒಂದು ಗಂಡು ಮಗು ತೀರೋಯ್ತು. ನನ್ನ ಮಗು ತೀರೋದ್ಮೇಲೆ ಒಂದು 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 ತಿಂಗಳು ಆಗಿತ್ತು ಡೆಲಿವರಿ ಆಗಿ.
ಎಷ್ಟು ವರ್ಷ ಮಗುಗೆ? ಅಂದ್ರೆ ಆ ಹುಟ್ಟಿ ಒಂದು ತಿಂಗಳು ಮಗು.
ಒಂದು ತಿಂಗಳಿಗೆ.
ಕಾರಣ?
ಅಂದ್ರೆ ನಾನು ಇಲ್ಲಿ ಸೇವೆ ಮಾಡಲ್ಲ ಅಂತ ಅನ್ನೋದು.
ಓ, ನೀವು ಇದು ರಿಜೆಕ್ಟ್ ಮಾಡಿದಕ್ಕೆ ಅಲ್ಲಿ ಅದು ಎಫೆಕ್ಟ್ ಆಯ್ತು.
ರಿಜೆಕ್ಟ್ ಮಾಡಿದ್ದು ಎಫೆಕ್ಟ್.
ತನು ತುಂಬಿಕೋ, ಬರಮಾಡಿಕೋ, ಭಕ್ತರ ಬರಮಾಡಿಕೋ, ಬರಮಾಡಿಕೋ
ಅದೇ ಮಗು ನನ್ಗೆ ಇದಾಯ್ತು. ನಾನು ಅವಾಗ ಅಷ್ಟಮಂಗಲ ಪ್ರಶ್ನೆ ಮಾಡಿಸ್ದೆ. ಆಕೆ ಇಲ್ಲಿ ನೀವು ಕರೆದಿದ್ದಾಳೆ, ಆತ ಸೇವೆ ಮಾಡಬೇಕು ಅಂತ ಹೇಳಿದ್ರು. ಇಲ್ಲ, ನಾನು ಫ್ಯಾಕ್ಟ್ರಿ ಇಟ್ಕೊಂಡಿದ್ದೀನಿ, ಆಗಲ್ಲ ಅಂದೆ. ಇಲ್ಲ, ನೀವು ಮಾಡಲೇಬೇಕು ಅಂದ್ರು.
ಇದೆಲ್ಲ ಯಾವ ಇಸ್ವಿಲ್ ನಡೆದಿದ್ದು?
ನನಗೆ 2009ರಲ್ಲಿ ಮದುವೆ ಆಯಿತು. 10 ಎಂಡಲ್ಲಿ ನನಗೆ 11ರಲ್ಲಿ ಮಗು ಆಯಿತು. 11ರಲ್ಲಿ ನನಗೆ ಇದನ್ನು 11ರಲ್ಲಿ ಸರಿ ಆಯಿತು, ನಾನೊಂದು ಸೇವೆ ಮಾಡ್ಕೊಂಡು ಹೋಗ್ತೀನಿ ಅಂತ ಅಂದಿದ್ದಷ್ಟೇ ನನಗೆ ಗೊತ್ತಾಗಿದ್ದು.
2011. ಹ್ಮ್ ಹ್ಮ್
ಅಲ್ಲಿಂದ ಆಚೆಗೆ ಇಲ್ಲಿ ನಡೀತಾ ಇರೋದೇ ಬೇರೆ ಪವಾಡ.
ಹ್ಮ್
ನಾನು ಆಕ್ಷಲೆಗೆ ಒಕ್ಕಲಿಗರ ಗೌಡಗೆ ಶ್ರೀಚಕ್ರದಲ್ಲಿ ಇದು ನಾಗನಿಗೆ ಒಬ್ಬ ಧರ್ಮದರ್ಶಿಯಾಗಿ ಆತನ ಸೇವೆ ಮಾಡ್ಕೊಂಡು, ಆಕೆ ನಾಗಲಕ್ಷ್ಮಿ, ಇವಳು ದುರ್ಗಾ ಪರಮೇಶ್ವರಿ, ಮಧ್ಯದಲ್ಲಿ ಸರ್ಪರಾಜ, ಇದು ಶ್ರೀಚಕ್ರ.
ಹ್ಮ್ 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 ಹ್ಮ್
ಈಕೆಗೆ ಸೇವೆ ಮಾಡ್ಕೊಳ್ತಾ ಹೋಗ್ತಾ ಇದ್ದೀನಿ.
ಹ್ಮ್
ನಮಗೆಲ್ಲವೂ ಅನುಕೂಲ ಆಗ್ತಾ ಇದೆ, ಬಂದ್ ಭಕ್ತಾದಿಗಳಿಗೂ ಅನುಕೂಲ ಆಗ್ತಾ ಇದೆ.
ಈಗ ಇಲ್ಲಿ ನೀವು ಕುಟುಂಬ ಸಮೇತ ಇಲ್ಲೇ ಇದ್ದೀರಿ?
ಹೌದು, ಕುಟುಂಬ ಸಮೇತ ಈ ವರ್ಷದಿಂದ ಎಲ್ಲ ಇಲ್ಲಿ 2011ರಲ್ಲಿ ಸ್ಟಾರ್ಟ್ ಮಾಡಿದ್ದು.
11ರಲ್ಲೇ ಇಮಿಡಿಯೇಟ್ ನೀವು ಸ್ಟಾರ್ಟ್ ಮಾಡಿದ್ರಿ, ಬಟ್ ಅಲ್ಲಿಂದ ಬಂದು ಇಲ್ಲಿ ಬರ್ತಿದ್ರಿ.
ಹೌದು, ಇಮಿಡಿಯೇಟ್ಲಿ ಸಣ್ಣದು ಗುಡಿ ಕಟ್ಟಿದ್ದು ಅಷ್ಟೇ.
ಹಾ
ಅಲ್ಲಿಂದ ಹಂತ ಹಂತವಾಗಿ ಎತ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾಳೆ.
ಹಾ
ನಮ್ದು ಹಳೇದು ಬೇಕಾದ್ರೆ ನನ್ನ ಇದ್ರಲ್ಲಿ ನೋಡಿ, ಎಲ್ಲ ಅವಾಗ ಕೂತ್ಕೊಂಡು ಊಟ ಮಾಡ್ತಾ ಇದ್ದು.
ಹ್ಮ್
ಏನು ಶೆಡ್ ಇರ್ಲಿಲ್ಲ, ಏನು ಇರ್ಲಿಲ್ಲ.
ಹ್ಮ್
ನಾನು ಪ್ರತಿ ಒಂದರಲ್ಲೂ ದುಡ್ತಾ ನನಗೆ ಬಿಸ್ನೆಸ್ ಅಲ್ಲಿ ಇಂಪ್ರೂವ್ ಕೊಟ್ಲು. ನಾನು ದುಡಿತಾ ದುಡಿತಾ ನಾನು ಈ ತರ ಇದನ್ನ ಮಾಡ್ಕೊಂಡು ಈ ಮಟ್ಟಕ್ಕೆ ತಂದು ನಿಲ್ಸಿದ್ದೆ.
13ರಿಂದ 14 ವರ್ಷ ಆಗಿರ್ಬೋದು.
ಹೌದು, 14 ವರ್ಷ ಆಯ್ತು.
ಓಕೆ ಸ್ವಾಮಿ, ಈ ಕ್ಷೇತ್ರದಲ್ಲಿ ಅರಳಿ ಮರದ ಬಗ್ಗೆ ನಾನು ಕೇಳಿದ್ದೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಬಹಳ ಮುಖ್ಯವಾದಂತ ಒಂದು ಮರ. ಆ ಮರದ ಬಗ್ಗೆ ನಾನು ಮಾತಾಡೋದಾದ್ರೆ ಇಲ್ಲೇ ಇದೆ ಇದು.
ಹೌದು. ಹ್ಮ್
ಇದ್ರ ಕತೆ ಏನು ಸ್ವಾಮಿ?
ಇದು ಒಂದು ನಾಗರಿಗೆ ಸಂಬಂಧಪಟ್ಟಿದ್ದು.
ಹಾ
ಹಳ್ಳಿ ಮರ ಎಲ್ಲಾ ವೃಕ್ಷದಲ್ಲೂ ಹಳ್ಳಿ ಮರದಲ್ಲಿ ಜಡೆ ಬರಲ್ಲ ಅಂತ ಇತಿಹಾಸ ಇದೆ.
ಹ್ಮ್
ಬಟ್ ನನ್ಗಿಲ್ಲೇ ಆ ದೇವಿ ಅನುಗ್ರಹ ಆಗಿದ್ದು, ಆ ನಾಗದೇವತೆ ಅನುಗ್ರಹ ಆಗಿದ್ದು.
ಹ್ಮ್ ಹ್ಮ್
ಮುಂದೊಂದಿನ ನಾನು ಇದು ಈ ರೂಪಲ್ಲಿ, ಈ ಕಾರ್ಯರೂಪದಲ್ಲಿ ಬಂದು ನಾನು ದರ್ಶನ ಕೊಡ್ತೇನೆ ಅಂತ ಹೇಳಿದ್ಲು. ಅದೇ ತರ ದರ್ಶನ ಕೊಡ್ತಾ ಇದ್ದಾಳೆ ಎಲ್ರಿಗೂ.
ಹ್ಮ್
ಇದನ್ನೇನು ಫೇಕ್ ಏನೆಲ್ಲ ನೋಡ್ಬೋದು ನೀವು, ಮುಟ್ ನೋಡಿ, ಅದನ್ನೆಲ್ಲ ತೆಗೆದು ನೋಡಿ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ನಾವೇನು ಇಲ್ಲ ಇಂದಿಲ್ಲ, ಆಕೆ ತೋರಿಸಿದ್ದಾಳೆ, ಆಕೆಗೆ ನಾವು ಇದನ್ನ ಇದ್ದಾಳೆ ಅಂತ ನಾವು ತೋರಿಸಿದ್ದೀವಿ ಇಲ್ಲ ಅಷ್ಟೇ.
ಹ್ಮ್ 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 ಇದು ಬೆಳೆಯುತ್ತಾ ಇದು?
ಹೌದು, ಬೆಳೀತದೆ.
ಓಕೆ, ನೀವು ಕಟ್ ಮಾಡಿಸ್ತೀರಾ ಆಮೇಲೆ?
ಹೌದು, ಅಂದ್ರೆ ಇದು ಯಾರನ್ನೆಲ್ಲ ನಾವೇ ಒಂದು ಸಂಕಲ್ಪ ಮಾಡಿ ಯಾಗ ಮಾಡಿಸ್ತೀವಿ.
ಹ್ಮ್
ವರ್ಷಕ್ಕೊಂದ್ಸತಿ ಯಾಗಕ್ಕೆ ಸಮರ್ಪಣೆ ಮಾಡಿಸ್ತೀವಿ.
ಹಾ, ಬನ್ನಿ.
ಬರಮಾಡಿಕೋ.
ಈಗ ಸ್ವಾಮಿ, 2011ರಲ್ಲಿ ನೀವು ಬಂದು 14 ವರ್ಷ ಆಯ್ತು. ಈಗ ಮೊದಲಿಗೆ ನೀವು ನಾನ್ ಬಂದು ಯಾರು ಅಂತೆಲ್ಲ ಕೇಳಿದೆ ಅಂತ ನೀವು ಹೇಳಿದ್ರಿ.
ಹೌದು ಹೌದು
ಅದು ಆ ಜಾಗದಲ್ಲಿ ಆಗ ಇದೊಂದೇ ಇದ್ದಿದ್ದ ಈ ಮರ ಅಷ್ಟೇ ಇದ್ದಿದ್ದು.
ಹೌದು, ಇದು ಒಂದೇ ಇದ್ದಿದ್ದು, ಇದು ಒಂದೇ ಇದ್ದಿದ್ದು.
ಹಾ.
ತೋಟವಿತ್ತು,
ಹ್ಮ್ ಹ್ಮ್.
ತೋಟದ ಮಧ್ಯದಲ್ಲಿ ಇದು ಇದ್ದಿದ್ದು.
ಏನಂತ ಇದ್ ಬರ್ತಿತ್ತು ನಿಮ್ಗೆ?
ನಾನಿಲ್ಲಿ ವಾಸಸ್ಥಳ ಇದ್ದೀನಿ, ನಾಗದೇವತೆ ಇದ್ದೀನಿ.
ಹ್ಮ್
ನನ್ನ ಇದು ಪುರಾತನವಾದ ಮೊದಲು ಒಂದು ಕಾಲದಲ್ಲಿ ಒಂದು ದೇವಸ್ಥಾನ ನಿಗೂಢವಾದ ನಾಗದೇವತೆ ಕ್ಷೇತ್ರವಿತ್ತಂತೆ ಇದು.
ಹ್ಮ್
ನನಗೆ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಇದು ಸಿಕ್ಕಿದ್ದು.
ಹ್ಮ್
ನನಗೆ ಅವಾಗ ಯೂಸಲ್ ಆಗಿ ನಮಗೆ ಸ್ವಲ್ಪ ಇದು ಕನ್ಫ್ಯೂಸು, ಸರಿ ಇದೇನು ಸತ್ಯನೇ ಏನು ಅಂತ ಕೇಳಿದಾಗ ನಾನು ಅವಾಗ ಇದೇ ಸ್ಥಳದಲ್ಲಿ ಇದ್ದೀನಿ.
ಹ್ಮ್
ಅವಾಗ ತೆಗೆದಾಗ ನನಗೆ ಒಂದು ರಹಸ್ಯ ಹೇಳಿತು. ಆ ರಹಸ್ಯದಲ್ಲಿ ತೆಗೆದಾಗ ನನಗೆ ಒಂದು ನಾಗರಕಲ್ಲು ದಿಂಬು ಇದಿತ್ತು. ಅದನ್ನ ಒಂದು ಪೀಠಕ್ಕೆ ಹಾಕಿ ಅದನ್ನ ಸ್ಥಾಪನೆ ಕೊಡು ಅಂತ ಹೇಳಿದ್ರು. ನಾನು ಅವರು ಏನು ಆಕೆ ಹೇಳಿದ್ಲೋ ಆಕೆಯೇ ಸಮತ್ವವಾಗಿ ನಾನು ಮಾಡಿದ್ದೀನಿ.
ಹ್ಮ್
ಈಗ ಎಲ್ಲವೂ ಮೊದಲು ಸಣ್ಣದಿತ್ತು ದೇವಸ್ಥಾನ, ಈಗ ಮುಂದಕ್ಕೆ ಹೋಗ್ತಾ ಹೋಗ್ತಾ ಬೆಳ್ಕೊಂತಾ ಹೋಗ್ತಾ ಇದೆ.
ಹ್ಮ್. ಇನ್ನು ಇನ್ನು ಇನ್ನೂ ಇಂಪ್ರೂವ್ಮೆಂಟ್ ಆಗ್ಲಿ. ಈಗ ಭಕ್ತಾದಿಗಳು ಬಂದವರು ಪ್ರತಿಯೊಬ್ರು ಇಲ್ಲಿ ವಿಶೇಷತೆ ಅಂದ್ರೆ ಯಾವ ರೀತಿಯಾಗಿ ಪ್ರಾರ್ಥನೆ ಮಾಡ್ಬೇಕು, ಅದಕ್ಕೇನಾದ್ರೂ ಒಂದಷ್ಟು ನಿಯಮ ಆ ತರ ಏನಾದ್ರೂ ಇದೆಯಾ?
ನಿಯಮವೇನಂದ್ರೆ ಏನಿಲ್ಲ, ಅವರ ಶ್ರದ್ಧಾ ಭಕ್ತಿ ಅಷ್ಟೇ.
ಹಾ. ಹ್ಮ್
ಇಲ್ಲಿ ನಾಗದೇವತೆಗೆ ಮಡಿವಂತಿಕೆ ಇಂಪಾರ್ಟೆಂಟು.
ಹ್ಮ್
ನಮ್ಮ ಏನು ಕೋರಿಕೆ ಇದೆ, ನಾವ್ ಏನಕ್ಕೆ ಬಂದಿದೀವಿ ಇಲ್ಲಿ ಅಷ್ಟು ದೂರಿಂದ, ನನ್ನ ಏನು ಕೋರಿಕೆ ಇದೆ ಆಕೆಗೆ ಸಮರ್ಪಣೆ ಮಾಡಬೇಕು.
ಹ್ಮ್
ಯಾಕೆಂದ್ರೆ ಆಕೆ ಇದ್ದಾಳೆ ಅನ್ನೋದು ಎಲ್ರಿಗೂ ಗೊತ್ತಿದೆ.
ಹ್ಮ್
ಈ ಜಗತ್ತಲ್ಲಿ ಭಗವಂತ ಇಲ್ಲ ಅನ್ನೋದೇನಿಲ್ಲ, ಭಗವಂತ ಇರೋದಕ್ಕೆ ಇವೆಲ್ಲ ಸೃಷ್ಟಿಯಲ್ಲಿ ನಡೀತಾ ಇರೋದು. ಆಕೆತನಿಗೆ ನಿಧನೆ ಅಂತಂತ ನಾನು ನಂಬ್ಕೊಂಡವ್ರು ಇದನ್ನೇ, ಇಲ್ಲ ಅಂತ ಅನ್ಕೊಂಡವ್ರು ಇಲ್ಲ.
ಹ್ಮ್ ಹ್ಮ್. ಇಲ್ಲಿ ಬರೋ ಭಕ್ತಾದಿಗಳು ಏನ್ ಹೇಳ್ತಾರೆ?
ಇದೆ ಇಲ್ಲಿ ಎಲ್ಲವೂ ಒಳ್ಳೇದಾಗಿದ್ದಕ್ಕೆ ತಾನೇ ಭಕ್ತಾದಿಗಳು ಬಂದು ಇದನ್ನ ಮಾಡ್ತಾ ಇರೋದು, ಸೇವೆ ಮಾಡ್ತಾ ಇರೋದು.
ಹ್ಮ್ ಹ್ಮ್. ಆಗ್ಲಿಂದ 2011ರಿಂದ ಇಲ್ಲಿ ವಿಶೇಷವಾಗಿ ಯಾವ್ಯಾವ ಸಂದರ್ಭದಲ್ಲಿ ಪೂಜೆ ಆಗುತ್ತೆ?
ಮೇನ್ ವಿಶೇಷ ಶುಕ್ರವಾರ, ಮಂಗಳವಾರ, ಹುಣ್ಣಿಮೆ.
ಹಾ. ಹ್ಮ್
ಹುಣ್ಣಿಮೆಯಲ್ಲಿ ಆಕೆಯ ಉತ್ಸವ ಇರ್ತದೆ, ಆಕೆಯ ತೀರ್ಥಸ್ಥಾನವಿದೆ.
ಹ್ಮ್ ಹ್ಮ್
ವಿಶೇಷ ಅಲಂಕಾರವಾಗಿ ಅವತ್ತು ಹುಣ್ಣಿಮೆಯಲ್ಲಿ ಅವಳಿಗೆ ಏನಿಲ್ಲ ಅನ್ನೋದು ಎಲ್ಲವೂ ಅವತ್ತು ಮೆರಿತಾಳೆ.
ಹ್ಮ್ ಹ್ಮ್
ಯಾಕೆ ನಾನು ಹುಣ್ಣಿಮೆಗೇನೆ ಮಾತು ಕೊಟ್ಟಿದ್ದೆ, ಅಮಾಸೆಲ್ ಮಾಡಲ್ಲ ಅಂತ.
ಹ್ಮ್ ಹ್ಮ್
ಹುಣ್ಣಿಮೆಯಲ್ಲಿ ವಿಶೇಷ ಮಂಗಳವಾರ, ಶುಕ್ರವಾರ ಪ್ರತಿದಿನ ಪೂಜೆ ಬರ್ತದೆ.
ಹ್ಮ್
ನಮ್ಮ ಭಕ್ತಾದಿಗಳಿಗೆ ಶುಕ್ರವಾರ, ಮಂಗಳವಾರ ಬನ್ನಿ ಅಂತ ಹೇಳಿದ್ದೀನಿ.
ಹ್ಮ್ ಹ್ಮ್.
ನೆಲೆಸಿಹ ತಾಯಿ, ಪಕುತರ ಕಷ್ಟಗಳ ನೀಗುವ ಮಾಯೆ. ಬನ್ನಿಕುಪ್ಪೆ ಕ್ಷೇತ್ರದಲ್ಲಿ ನೆಲೆಸಿಹ ತಾಯಿ, ಪಕುತರ ಕಷ್ಟಗಳ ನೀಗುವ.
ಸ್ವಾಮಿ, ಈಗ ಜಡೆ ಕೆಳಗಡೆ ಬಂದಿದೆ, ಬಟ್ ಅಲ್ಲಿ ಮೇಲೇನೂ ಇದೆಯಲ್ಲ ಮರದಲ್ಲಿ, ಅದು ಹೇಗೆ?
ಹೌದು, ನಾಗದೇವತೆ ಅಂದ್ಮೇಲೆ ಎಲ್ಲಾ ಕಡೆ ಇದ್ದೇ ಇರ್ತಾಳಲ್ಲ.
ಹಾ.
ಇಲ್ಲ ಆದ್ರೆ ನೀವ್ ಹೇಳ್ತೀರಾ ಭೂಮಿಲಿ ಅಂತ ಹೇಳ್ತಾರೆ. ನಾನು ಅವಳನ್ನೇ ಕೇಳ್ದೆ, ತಾಯಿ ಇದೆಲ್ಲ ಭೂಮಿಯಿಂದ ಬಂತದ್ದು, ಅಲ್ಲಿಂದ ತೋರ್ಸವ ಅಂತ ಹೇಳಿ ಅಲ್ಲಿಂದ ತೋರ್ಸಿದಾಳೆ, ಟಾಪಲ್ಲೂ ತೋರ್ಸಿದಾಳಲ್ಲ, ಇನ್ನು ಮೇಲಿದೆ.
ಇನ್ನು ಮೇಲೂ ಇದೆಯಾ? ಓ, ಈ ಶೀಟ್ ಹಾಕಿರೋದು ಕಾಣ್ತಾ ಇಲ್ಲ.
ಹೌದು, ನಾವು ಸೀಟ್ ಅಂದ್ರೆ ಆಕೆಗೆ ಅಲ್ಲವೂ ಆಕೆಗೆ, ಯಾಕಂದ್ರೆ ಇದಕ್ಕೆ ತೊಂದರೆ ಆಗ್ಬಾರ್ದಲ್ಲ.
ಹಾ ಹಾ ಹಾ.
ತಾವರೆ ನಡುವಲ್ಲಿ ನಲಿಯುವ ದೇವಿ, ನಮ್ಮನು ಹರಸುವೆಯ, ನಮ್ಮ ಬಾಳನು ಬೆಳಗುವೆಯ. ತಾವರೆ ನಡು
ಸ್ವಾಮಿ, ಈ ದೇವ್ರ ಬಗ್ಗೆ?
ಇವರೇ ನಾಗಲಕ್ಷ್ಮಿ.
ನಾಗಲಕ್ಷ್ಮಿ ಇವರೇ ಮೇನ್, ಇವರೇ ಹಾ, ಅರಳಿ ಮರ ಇಲ್ಲೇ ಇದೆ, ತಾಯಿ ಇಲ್ಲೇ ಇದ್ದಾರೆ.
ಹೌದು, ಇವರೇ ಮೇನ್. ಇದ್ದಾರೆ.
ಮತ್ತೆ ಹಾ ಹಾ ಹ್ಮ್
ದುರ್ಗಾ ಪರಮೇಶ್ವರಿ, ನಾಗರಾಜ, ಅಮ್ಮನವ್ರ ಲಕ್ಷ್ಮಿ. ಅಂದ್ರೆ ಈ ಕ್ಷೇತ್ರದ ಅಧಿಪತಿ ಇವರಿಬ್ರು.
ಹ್ಮ್
ಯಾಕೆ ಅಂದ್ರೆ ಆಮೇಲೆ ದುರ್ಗಾ ಪರಮೇಶ್ವರಿ ಅಂದ್ರೆ ಶಿವನ ಅಂಶ ಅಂತ ಈ ಕ್ಷೇತ್ರದಲ್ಲಿ ನಾವು ಅಲ್ಲಿ ತಲೆಗೆ ಚಂದ್ರಹಾಸನ್ನು ಕೊಟ್ಟಿದ್ದೀವಿ.
ಹ್ಮ್ ಹ್ಮ್
ಎಲ್ಲವೂ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಮೊದಲು ಇಲ್ಲೆಲ್ಲವೂ ಇತ್ತಂತೆ.
ಹ್ಮ್
ಹಾಗೆ ಇವ್ರು ಯಾರ್ಯಾರಿದ್ದಾರೋ ಅವರ ಪರಿವಾರವೂ ಇಲ್ಲಿ ತಂದು ಮಡಗಿದ್ದೀವಿ.
ಇದು ಉತ್ಸವ ಉತ್ಸವ ಮೂರ್ತಿಗಳಿದು.
ಹೌದು, ಉತ್ಸವ ಮೂರ್ತಿಗಳು
ಹಾ ಹಾ ಇದು ಉತ್ಸವ ಯಾವ ಸಂದರ್ಭದಲ್ಲಿ ನಡೆಯುತ್ತೆ?
ಹುಣ್ಣಿಮೆ ಟೈಮಲ್ಲಿ ಆಗ್ತದೆ.
ಹುಣ್ಣಿಮೆ ಟೈಮಲ್ಲೇನೆ ಪ್ರತಿ ವರ್ಷ ಹುಣ್ಣಿಮೆ ಟೈಮ್, ಪ್ರತಿ ತಿಂಗಳಲ್ಲಿ, ಪ್ರತಿ ತಿಂಗಳು ಬರ್ತಾರೆ.
ಹುಣ್ಣಿಮೆ ಟೈಮಲ್ಲಿ ಪ್ರತಿ ತಿಂಗಳು ನಡೀತದೆ.
ಹಾಗಾದ್ರೆ ನಾನು ಅದೇ ಹುಣ್ಣಿಮೆ ಟೈಮಲ್ಲಿ ಬಹಳಷ್ಟು ಜನ ಭಕ್ತಾದಿಗಳು ಬರ್ತಾರೆ ಅಂತ ಕೇಳ್ಪಟ್ಟಿದ್ದೆ.
ಹೌದು ಹೌದು, ಹುಣ್ಣಿಮೆ
ಅಲ್ಲಿ ಬಂದಂತ ಭಕ್ತಾದಿಗಳಿಗೆ ಆ ಟೈಮಲ್ಲಿ ಏನೇನು ಅಂದ್ರೆ ಇಲ್ಲಿ ಅನ್ನದಾಸೋಹ ಆ ತರ ಎಲ್ಲ ಪ್ರತಿಯೊಂದು ಪ್ರತಿದಿನ ಇದೆಯಾ?
ಎಲ್ಲವೂ ಇದೆ, ಪ್ರತಿದಿನ ಇದೆ. ಪ್ರತಿದಿನ ಯಾರು ಬಂದ್ರು ಹಸ್ಕೊಂಡು ಹೋಗುವಂಥದ್ದಿಲ್ಲ.
ಹಾ
ಯಾಕೆಂದ್ರೆ ನಾವೆಲ್ಲ ಒಂದೊತ್ತು ಊಟಕ್ಕೆ ಹೋಗ್ಸರ ಇಷ್ಟೆಲ್ಲ ಒದ್ದಾಡ್ತಾರದು.
ಹ್ಮ್ ಹೌದು.
ನಾವೆಷ್ಟೇ ಹಣ ಆಸ್ತಿ ಸಂಪಾದನೆ ಮಾಡಿದ್ರು ಒಂದಿನ ವ್ಯಯನೇ ಹೊರತು ನಾವು ಉಂಡಿದ್ದೇ ತಿಂದಿಲ್ಲ. ಆಕೆಗೆ ನಾನು ಮೊದಲೇ ಕೇಳಿರೋದಷ್ಟೇ, ನನ್ನ ದೇಹ ಅವಳ ಪಾದಕೋಶ ಪ್ರತಿದಿನ ಅನ್ನದಾಸೋಹ ನಡೀಲಿ.
ಹ್ಮ್ ಹ್ಮ್.
ಉತ್ತಮ ಗುಣಮಟ್ಟದ ಅಡುಗೆ ಸಾಮಗ್ರಿಗಳನ್ನ ಖರೀದಿಸಬೇಕಾ? ಎಲ್ಲ ರೀತಿಯ ಅಡುಗೆ ಸಾಮಗ್ರಿಗಳನ್ನ ಹೋಲ್ಸೇಲ್ ದರದಲ್ಲಿ ಕೊಂಡುಕೊಳ್ಳಿ, ವಿಶೇಷ ಉಡುಗೊರೆಗಳನ್ನ ಪಡೆಯಿರಿ. ಎಲ್ಲ ಶುಭ ಸಮಾರಂಭಗಳ ಅಡುಗೆಗೆ ಬೇಕಾದ ಎಲ್ಲ ರೀತಿಯ ಗುಣಮಟ್ಟದ ಅಡುಗೆ ಸಾಮಗ್ರಿಗಳು ನಮ್ಮಲ್ಲಿ ಲಭ್ಯ. ಅಕ್ಕಿ, ಅಡುಗೆ ಎಣ್ಣೆ, ಬೇಳೆ, ಗೋಧಿ, ಡ್ರೈ ಫ್ರೂಟ್ಸ್, ಇನ್ನು ಹತ್ತು ಹಲವು ರೀತಿಯ ದಿನಬಳಕೆ ವಸ್ತುಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತೆ. 1000 ರೂಪಾಯಿ ವಸ್ತುಗಳನ್ನ ಖರೀದಿಸಿದ್ರೆ ಹೋಮ್ ಡೆಲಿವರಿ ಉಚಿತ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ತೇಜಸ್ವಿನಿ ಟ್ರೇಡರ್ಸ್, ಗುಣಮಟ್ಟದ ದಿನಸಿ ಪದಾರ್ಥಗಳ ಮಳಿಗೆ. ಸ್ಥಳ: ವಾಸವಿ ಟೆಂಪಲ್ ಹತ್ತಿರ, ಸಂತೆಬೀದಿ ರಸ್ತೆ, ದಾಬಸ್ಪೇಟೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9901468568 ಮತ್ತು 8904054710.
ಸ್ವಾಮಿ, ಈಗ ಹೆಬ್ಬೂರಿಗೆ ಬಂದ್ಮೇಲೆ ಈ ದೇವಸ್ಥಾನಕ್ಕೆ, ಈ ಪುಣ್ಯಕ್ಷೇತ್ರಕ್ಕೆ ಬರ್ಬೇಕು ಅಂತಂದ್ರೆ ಯಾವ ತರ ಬರ್ಬೇಕು?
ಹ್ಮ್ ಹ್ಮ್
ಈಗ ಬಹಳಷ್ಟು ದೂರದ ಊರುಗಳಿಂದ ಬರ್ತಾರೆ, ಅವರಿಗೆ ಕನ್ಫ್ಯೂಸ್ ಆಗ್ಬಾರ್ದು.
ಹೌದು, ತುಮಕೂರಿಂದ ಬರೋರು ತುಮಕೂರ್ಗೆ ಬಂದು ಈ ಕಡೆ ಲಾಂಗ್ ಜರ್ನಿ ಬರೋರು ತುಮಕೂರಿಂದ ಬಂದು ಕುಣಿಗಲ್ಗೆ ಹೋಗೋ ಬಸ್ ಹತ್ತಿದ್ರೆ ಇಳಿಯೋ ಸ್ಥಳ ಬಂದು ಬನ್ನಿ ಮರದ ಕಟ್ಟೆ ಅಂತಾರೆ, ಚಿಕ್ಕಣ್ಣ ಸ್ವಾಮಿ ಕಟ್ಟೆ ಅಂತನೂ ಅಂತಾರೆ.
ಎಲ್ಲಿ? ಹ್ಮ್ ಹ್ಮ್ ಹ್ಮ್
ಅಲ್ಲಿ ಇಳ್ಕೊಂಡು ಬರ್ಬೋದು.
ಹ್ಮ್
ಕುಣಿಗಲ್ಲಿಂದ ಬರೋರು ಇಲ್ಲಿ ಬನ್ನಿ ಮರದ ಕಟ್ಟೆ ತುಮಕೂರ್ಗೆ ಹೋಗೋ ಮಾರ್ಗದಲ್ಲಿ ಇರೋದು ಈ ಕ್ಷೇತ್ರ.
ಹ್ಮ್
ಬನ್ನಿಕುಪ್ಪೆ ಗ್ರಾಮ, ಹೆಬ್ಬೂರು ಹೋಬಳಿ, ತುಮಕೂರು ತಾಲೂಕು, ತುಮಕೂರು ಜಿಲ್ಲೆ ಇದು.
ಹ್ಮ್ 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 ಈ ರೋಡಿನ ವ್ಯವಸ್ಥೆ ಎಲ್ಲ ಈಗ ನಾವು ಬರ್ಬೇಕಾದ್ರೆ ನೋಡಿದ್ವಿ, ರೋಡ್ ವ್ಯವಸ್ಥೆ ಆಗುತ್ತಾ ಹೇಗೆ ಅಂತ?
ಹ್ಮ್ ಹ್ಮ್ ಇಲ್ಲ, ಕೆಲವು ನಮ್ಮಲ್ಲಿ ಇರೋ ಭಕ್ತಾದಿಗಳು ಹೇಳಿದ್ದಾರೆ, ಒಂದ್ ಸ್ವಲ್ಪ ದಿನ ವೆಯ್ಟ್ ಮಾಡಿ ನಾವು ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಈ ಕ್ಷೇತ್ರದ MLAಗಳು ಹೇಳಿದ್ದಾರೆ, ಮಾಡಿಸ್ಕೊಡ್ತೀವಿ ನಿಧಾನಕ್ಕೆ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ನಾವು ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್ ತುಂಬಾ ದೂರದ ಊರುಗಳಿಂದೆಲ್ಲ ಬರ್ತಾರ?
ಹೌದು.
ಎಲ್ಲೆಲ್ಲಿಂದ ಬರ್ತಾರೆ?
ಗದಗ, ಹುಬ್ಳಿ, ಧಾರವಾಡ, ಹುಣಸೂರು, ಮೈಸೂರು, ದಾವಣಗೆರೆ, ಶಿವಮೊಗ್ಗ, ಭದ್ರಾವತಿ.
ಹಾ ಹಾ ಓ ಹಾ ಹಾ. ಈ ಮಹಿಮೆ ಅಲ್ಲಿವರೆಗೂ ಹೇಗೆ ರೀಚ್ ಆಗಿದೆ ಸ್ವಾಮಿ?
ಹೀಗೆ ಅಂದ್ರೆ ನಾವು ಈಗ ಫ್ರೆಂಡ್ ಸರ್ಕಲ್ ಅಲ್ಲಿ, ಅವಾಗ ನಾನು ಬಿಸ್ನೆಸ್ ಅಲ್ಲಿ ಇದ್ದಾಗ ನಾನು ಈ ಫೇಸ್ಬುಕ್ ಅಲ್ಲಿ ನನ್ನನ್ನು ಆಚ ಅಂತ ನೋಡಿದ್ದು.
ಹ್ಮ್
ಆಮೇಲೆ ಅದು ಹೇಗೆ ಅಂತ ಬರ್ತಾ ಬರ್ತಾ ಅವರೆಲ್ಲರೂ ಇಲ್ಲಿಗೆ ಬರೋಕ್ ಸ್ಟಾರ್ಟ್ ಆದ್ರು.
ಹ್ಮ್
ಎಲ್ರಿಗೂ ಅನುಕೂಲ ಆಗಿದೆ. ಈ ಕ್ಷೇತ್ರದ ಅನೇಕ ಜನರು ಭಕ್ತಾದಿಗಳು ಎಲ್ಲ ಬಿಸ್ನೆಸ್ ಮ್ಯಾನ್ಗಳೇ.
ಹ್ಮ್ ಹ್ಮ್
ಹುಣ್ಣಿಮೆಲಿ ಎಲ್ಲಾ ಹೋಬಳಿ, ತಾಲೂಕು, ಹೊರ ರಾಜ್ಯದಿಂದನೂ ಬರ್ತಾರೆ, ಚೆನ್ನೈಯಿಂದನೂ ಬರ್ತಾರೆ, ಕೇರಳದಿಂದನೂ ಬರ್ತಾರೆ.
ಹ್ಮ್ ಓ ಓ
ಆಕೆ ಎಲ್ಲಿ ಅವಳು ಕಂಪನ ಎಲ್ಲಿ ಬೀಸ್ತದೋ ಅಲ್ಲಿ ಕರ್ಕೊಂಬತ್ತಾಳೆ.
ಹ್ಮ್. ಆಮೇಲೆ ಇನ್ನೊಂದು ವಿಚಾರ ನಾನು ಕೇಳೋದ್ ಬರ್ತದೆ. ಈಗ ನಿಮ್ಮ ಮಗು ತೀರ್ಕೊಂಡಾದ್ಮೇಲೆ ಮತ್ತೆ ಈಗ ಮಕ್ಕಳು ಆದ್ರ?
ಆಗಿದೆ.
ಎಷ್ಟ್ ಜನ ಮಕ್ಕಳು?
ಇಬ್ರು ಹೆಣ್ಮಕ್ಳು.
ಹಾ, ಮೊದ್ಲು ಇದ್ದಿದ್ದು ಗಂಡ್ ಮಗು.
ಗಂಡ್ಮಗು ಅಂತ ಕೇಳಿದೆ, ಗಂಡ್ಮಗು ಕೇಳಿದ್ದೆ, ನನಗೆ ಯಾಕೋ ಇಷ್ಟ ಇಲ್ಲ ಅಂತು.
ಹಾ ಹಾ
ಆಯ್ತು, ನನಗೆ ಇಬ್ರು ಹೆಣ್ಮಕ್ಳು ಹುಡಿದ್ರು. ಒಬ್ಳ ಹೆಸರು ರೂಪ ಅಂತ, ಒಬ್ಳು ವಿಶಾಲಾಕ್ಷಿ ಅಂತ.
ಹಾ ಹಾ.
ಇಬ್ರು ಮುದ್ದಾಗಿದ್ದಾರೆ, ಇಬ್ರು ಓದ್ತಾ ಇದ್ದಾರೆ ಅಲ್ಲೇ.
ಓಕೆ ಓಕೆ. ಫೈನಲ್ ಆಗಿ ಈ ಭಕ್ತಾದಿಗಳಿಗೆ ನೀವು ಈ ನಮ್ಮ ಚಾನಲ್ ಮೂಲಕ ಇಲ್ಲಿ ಬರುವಂತ ಭಕ್ತಾದಿಗಳಿಗೆ ಏನಾದ್ರು ಹೇಳ್ಬೇಕಂತಂದ್ರೆ ಹೇಳಿ.
ಏನಿಲ್ಲ, ಭಕ್ತಾದಿಗಳಲ್ಲಿ ಇಷ್ಟೇ, ಶ್ರದ್ಧಾ ಭಕ್ತಿ ಅಂತ ಭಗವಂತನ ಇಲ್ಲೇ ಅಂತಲೇ ಎಲ್ಲಾದ್ರೂ ಸೇವೆ ಮಾಡಿ, ಆದ್ರೆ ಶ್ರದ್ಧೆ ಇರಬೇಕು, ಭಕ್ತಿ ಇರಬೇಕು. ನಾವು ಅದನ್ ಮಾಡ್ತೀವಿ ಇದನ್ ಮಾಡ್ತೀವಿ ಅನ್ನೋದೆಲ್ಲ ಸುಳ್ಳು. ಬಟ್ ನಮ್ಮಲ್ಲಿ ಶ್ರದ್ಧಾ ಭಕ್ತಿಯಿಂದ ಯಾವುದೇ ಕೆಲಸ ಮಾಡ್ಲಿ, ಅದು ಒಂದಿನ ಸಕ್ಸಸ್ ಆಗ್ತದೆ. ಯಾವುದೇ ಒಂದು ಕ್ಷೇತ್ರ ಆಗ್ಲಿ, ಯಾವುದೇ ಒಂದು ಕೆಲಸ ಕಾರ್ಯ ಆಗ್ಲಿ, ಒಂದಿನ ಬಂದು ಅದನ್ನ ಮಾಡಿದ್ರಾಗಲ್ಲ.
ಹೌದು
ಅದಕ್ಕೆ ಪದೇ ಪದೇ ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ರೆ ಒಂದಲ್ಲ ಒಂದಿನ ನಾವು ಬೆಳೆಯಕ್ಕೆ ಅವಕಾಶ. ಒಬ್ರಿಗೆ ಹೆಲ್ಪ್ ಮಾಡಿ, ಅಲ್ಲಿ ಭಗವಂತನ ಸೇವೆ ಮಾಡ್ದಂಗೆ ಅಲ್ಲಿ ನಮ್ಮ ಮನೆಗೋಸ್ಕರ ಕೂಲಿ ಕೊಡ್ತಾನ ಅವನು.
ಹೌದು. ಓಕೆ, ಬಹಳಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ರಿ, ನಿಮ್ಗೆ ತುಂಬಾ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಶ್ರೀಚಕ್ರ ನಾಗದುರ್ಗ ಲಕ್ಷ್ಮೀ ಕ್ಷೇತ್ರದ ಹಿನ್ನೆಲೆಯನ್ನ ನಾವು ತಿಳ್ಕೊಂಡ್ವಿ. ಈ ದೇವಿ ಹೇಗೆ ಉದ್ಭವಿಸಿದ್ಲು, ಜೊತೆಗೆ ಈ ಮರದ ಬಗ್ಗೆ, ನಿಜವಾಗ್ಲೂ ಅರಳಿ ಮರ ಏನಿದೆ ಆ ಮರದ ಬಗ್ಗೆನೂ ನೀವು ನೋಡಿದ್ರಿ. ಆ ಜಡೆ ಕೇವಲ ಕೆಳಗಷ್ಟೇ ಅಲ್ಲ, ಇಡೀ ಮರದಲ್ಲಿ ಎಲ್ಲಾ ಕಡೆ ಇದೆ. ಆಮೇಲೆ ಈ ಕ್ಷೇತ್ರಕ್ಕೆ ನೀವು ಹೇಗ್ ಬರ್ಬೇಕು ಎಲ್ಲ ವಿಚಾರವನ್ನು ಕೂಡ ಧರ್ಮಾಧಿಕಾರಿಗಳು ನಮ್ಗೆ ಹೇಳ್ಕೊಟ್ರು. ಸೊ ನೀವು ಈ ಕ್ಷೇತ್ರಕ್ಕೆ ಬನ್ನಿ, ಈ ದೇವಿಯ ದರ್ಶನವನ್ನ ಪಡ್ಕೊಳ್ಳಿ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಈ ಒಂದು ವಿಶೇಷ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಕ್ಯಾಮ್ರಾ ಪರ್ಸನ್ ರುದ್ರೇಶ್ ಜೊತೆ ಪ್ರಭುದೇವ್, TIME9NEWS, Tumakuru.